ಶೂಟಿಂಗೋಸ್ಕರ ಆ್ಯಕ್ಚುಲಿ ಆ ಥರ ಆ್ಯಕ್ಟಿಂಗ್ ಬೇಕಂದ್ರೆ ಕೆಲವೊಂದು ಸಾರಿ ಡ್ರಿಂಕ್ಸ್ ಮಾಡಿನೇ ಮಾಡ್ತಾರೆ ಅಂತಾರೆ, ಅದೆಲ್ಲ ಸುಳ್ಳ ನಿಜಾನ?
ನನಗೆ ಗೊತ್ತಿಲ್ಲ. ಸಿ, ಗೊತ್ತಿದ್ದರೆ ಮಾತಾಡ್ಬೋದು.
ಹಾಂ
ಕೇಳಿದೀವಿ ನಾವು ಈ ಥರ ತೊಗೊಂಡ್ರು, ಆ ಥರ ಈ ಥರ ಅಂತ. ಸಿ, ನನಗೆ ಗೊತ್ತಿರೋ ಹಾಗೆ ಯಾವುದು ತಪ್ಪಲ್ಲ ಸುಗುಣ ಅವರೇ. ಸಪೋಸ್ ಅದರಿಂದ ಒಬ್ಬ ಆರ್ಟಿಸ್ಟ್ಗೆ ಅನುಕೂಲ ಆಗ್ತಾ ಇದೆ ಅಂದರೆ, ನೋಡಿ, ಯಾವುದೋ ಒಳ್ಳೆ ಸೀನಲ್ಲಿ ಅದನ್ನು ಮಾಡ್ಕೊಂಡು ಬಂದು ಒಂದು ದುರಂಕಾರದಲ್ಲಿ ನಟನೆ ಮಾಡಿದಾಗ ಅದು ಬೇರೆ ಆಗುತ್ತೆ.
ಹ್ಮ್
ನೆಸೆಸಿಟಿ ಇದೆ ಅಂದಾಗ, ಸಪೋಸ್ ನನ್ನ ಕೈಲಿ ಆಗ್ತಾ ಇಲ್ಲ, I think ಏನೋ ಒಂಚೂರು ತೊಗೊತೀನಿ, ನಾನು ಏನೋ ಮಾಡ್ತೀನಿ ಅಂದಾಗ ಅದು ನಿಮಗೆ ನ್ಯೂಸೆನ್ಸ್ ಆಗದೆ, ನಿಮ್ಮ ಕೆಲಸಕ್ಕೆ ತೊಂದರೆ ಆಗದೆ ಏನು ಪ್ರಾಬ್ಲಮ್?
ಹ್ಮ್ ಹ್ಮ್
ಅಟ್ಲೀಸ್ಟ್ ಆ ವ್ಯಕ್ತಿ ಹೇಳ್ಬಿಟ್ಟು ಮಾಡ್ತಾ ಇದಾರಲ್ಲ.
ಹ್ಮ್
ಸುಮ್ಮನೆ ತೊಗೊಂಬಂದ್ರೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಹ್ಮ್
ಡೌಟಲ್ಲೇ ಇರ್ತೀರಾ, ಏನಾರ ಕೇಳೋದು ಯಾರು ಯಾರಿಗಿರುತ್ತೆ ಧೈರ್ಯ ಹೋಗಿ ಯಾರಿಗನ?
ಹ್ಮ್ ಹ್ಮ್ ಕರೆಕ್ಟ್.
ಅಟ್ಲೀಸ್ಟ್ ಹೇಳ್ತಾ ಇದಾರಲ್ಲ, ಸತ್ಯ ಹೇಳ್ತಾ ಇದಾರಲ್ಲ, ಅದನ್ನ ಮೆಚ್ಚೋಣ. I do. But ನನಗೆ ಗೊತ್ತಿರೋ ಹಾಗೆ ನನ್ನ ಕಣ್ಣೆದುರುಗಡೆ ಯಾರೂ ಬಿದ್ದಿಲ್ಲ ಆ ಥರ.
ಅಮಲಾ ಅವ್ರ ಬಗ್ಗೆ ವರ್ಕ್ ಮಾಡಿದಂಥ ಎಕ್ಸ್ಪೀರಿಯನ್ಸ್ ಬಗ್ಗೆ ಏನು ಹೇಳ್ತೀರಾ?
She is a good girl. I mean, she is very humble and very down to earth.
hmm
Mean, see, she's a she's a no nonsense girl.
Hmm hmm
Okay, ಹಾಗಂದ ತಕ್ಷಣ ಬರೋರ್ ಮೇಲೆಲ್ಲ ಆಪಾದನೆ ಹೋಗೋಲ್ಲ ನಾನು. But there are I have seen ಸ್ವಲ್ಪ ಮಾಡಲಿಕ್ಕೆ, ಆ್ಯಕ್ಟ್ ಮಾಡೋಕ್ಕೆ ಕಷ್ಟ ಆಗಿದ್ದು ಉಂಟು ನನಗೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಚಿಕ್ಕದನ್ನ ತುಂಬ ದೊಡ್ಡದು ಮಾಡೋದಿರುತ್ತಲ್ಲ, ಅದೇನಾಗುತ್ತೆ ಇರುತ್ತೆ, ತೊಂದರೆ ಇರುತ್ತಲ್ಲ ಸೆಟ್ಟಲ್ಲಿ.
ಹ್ಮ್
ಯಾರು ಮಿಸ್ಟೇಕ್ಸ್ ಮಾಡಲ್ಲ ಹೇಳಿ? ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತಾರೆ ನಾನು.
ಹ್ಮ್ ಆ್ಯಂಡ್ ಕೃಷ್ಣ ಅವ್ರ ಜೊತೆ ನೀವು ವರ್ಕ್ ಮಾಡಿದ್ದು ಫಸ್ಟ್ ಟೈಮ್ ಈ ಸಿನಿಮಾಗೆ, ಅದು ಒಂದು ಬಿಗ್ ಸಿನಿಮಾ.
ನನಗೆ ಅವನು ಯಾಕೋ ಡೈರೆಕ್ಟರ್ ಅಂತ ಅನ್ಸೋದಲ್ಲ ನೋಡಿದಾಗೆಲ್ಲ.
ಮತ್ತೆ
ಅವನು ನನ್ನೊಟ್ಟಿಗೆ ಡಿ ಒ ಪಿಯಾಗಿ ಕೆಲಸ ಮಾಡಿದ್ದಲ್ವ ರಂಗ ಸಿಂಗ್, ಅದಾದ್ಮೇಲೆ ಕೆಂಪೇಗೌಡ.
ಹಾಂ
ಅವನು ಡೈರೆಕ್ಟರ್ ಅಂತ ಒಂಥರ ಅದನ್ನು ಡೈಜೆಸ್ಟ್ ಮಾಡ್ಕೊಳಕ್ಕೆ ತುಂಬ ಟೈಮ್ ಆಗ್ತಾಯಿತ್ತು ನನಗೆ.
ಓಕೆ.
ಸೊ ಸಡನ್ನಾಗಿ ಕಿಟ್ಟಪ್ಪ ನೋಡಿದಾಗ ನನಗೆ ಕಿಟ್ಟಪ್ಪ ಬರೀ ಲೈಟ್ ಅಡ್ಜಸ್ಟ್ ಮಾಡೋದು, ಬಟರ್ ಪೇಪರ್ ಹಾಕೋದು, ಇದು ಹಾಕೋದು, ಫಿಲ್ಟರ್ ಚೇಂಜ್ ಮಾಡಿ, ಏಯ್ ಟ್ವೆಂಟಿ ಫೋರ್ ತೊಗೊಂಬರ, ತರ್ಟಿ ಟೂ ತೊಗೊಂಬರ ಅನ್ನೋದೇ ಕೇಳಿ ಕೇಳಿ ಅಭ್ಯಾಸ ನನಗೆ.
ಹ್ಮ್ ಹ್ಮ್
ಸಡನ್ನಾಗಿ ಇಲ್ಲ ಹಾಕಮ್ಮ, ಇಲ್ಲಿ ಬಾಮ, ಝೂಮ್ ಆಗಿಬಿಟ್ಟು ಹಿಂಗೆ ಬಂದಮ್ಮ, ಇದು ಡೈಲಾಗ್ ಕೊಡು, ಡೈಲಾಗ್ ಸರ್, ಇದು ಸರ್ ಡೈಲಾಗು, ಇದು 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 ಡೈಲಾಗ್. ನನಗೆ ಕಿಟ್ಟಪ್ಪ ನಂಗೆ ಡೈಜೆಸ್ಟ್ ಆಗ್ತಾ ಇಲ್ಲ ಕಿಟ್ಟಪ್ಪ, ಇರೋ ನಂಗೆ ಸ್ವಲ್ಪ ಟೈಮ್ ಕೊಡು, ನಂಗೆ ಡೈಜೆಸ್ಟ್ ಆಗ್ತಾ ಇಲ್ಲ ನನಗೆ. ಯಾಕೆ ಸರ್, ಯಾಕೆ ಸರ್? ಇಲ್ಲಪ್ಪ, ನಿನ್ನ ಬಗ್ಗೆ ಡೌಟ್ ಅಲ್ಲ, ನನಗೆ ಡೈಜೆಸ್ಟ್ ಆಗ್ತಾ ಇಲ್ಲ, ಸ್ವಲ್ಪ ಟೈಮ್ ಕೊಡು ನನಗೆ ಅಂದ್ಬಿಟ್ಟು ಅಂತ.
ಹ್ಮ್
I have always believed Suguna that ಪ್ರತಿ cinema is a reflection of a director's heart.
Hmm
ತೆಗಿತಾ ಇರೋ ನಿರ್ದೇಶಕ ಏನು, ಅವನು ಏನು ವ್ಯಕ್ತಿತ್ವನ ವ್ಯಕ್ತಿತ್ವದಲ್ಲಿ ಆತ ಏನು ಅನ್ನೋದು ಅವ್ನ ಸಿನಿಮಾ ನೋಡಿದ್ರೆ ಹೇಳುತ್ತೆ. It will tell.
Hundred percent.
So he he's a very beautiful human being, Kittappa is a very beautiful guy, he beautiful from inside.
Wow.
So today ಈ ಶೋಸ್ ಎಲ್ಲ ಇಷ್ಟು ಚೆನ್ನಾಗಿ ಫುಲ್ ಆಗಿದೆ ಆಗಿದೆ ಶೋಸ್ ಎಲ್ಲ ಚೆನ್ನಾಗಿ ಆಗ್ತದೆ, ಈ ಮಟ್ಟಕ್ಕೆ ಜನ ಇಷ್ಟಪಡ್ತಾರೆ, ನೋಡ್ತಾರೆ ಅಂದರೆ he deserves it. He really deserves it, because ಅವ್ನು ತುಂಬ ಕೊಟ್ಟಿದ್ದಾನೆ ಅದಕ್ಕೆ. And well supported by Raghunath and Umapathi.
Umapathi.
And ಏನಾಗುತ್ತೆ, ಒಬ್ಬ ನಿರ್ಮಾಪಕನಿಗೂ ಕೂಡ ಟೈಮ್ ಆಗ್ತಾಯಿದೆ ಒಂದು ಸಬ್ಜೆಕ್ಟ್ ಅಂದಾಗ, ಒಂದು ಶೂಟಿಂಗ್ ಟೈಮ್ ಆಗ್ತಾಯಿದೆ ಅಂದಾಗ ಸ್ವಲ್ಪ ಎಲ್ಲೋ ಟೆನ್ಷನ್ ಆಗ್ತಾರೆ.
ಸರಿಯಾಗಿ ಅವ್ರಿಗೆ ಹಾಕೊಡೋಕೆ ಒಂದಿಷ್ಟು ಜನ ಇರ್ತಾರೆ.
ಹೌದು.
ಅಯ್ಯೋ ನೋಡಿ ಹಿಂಗೆ ಆಗ್ತದೆ, ಅಯ್ಯೋ ನೋಡಿ ಹಂಗೆ ಆಗ್ತದೆ, ನೋಡಪ್ಪ ಹುಷಾರಾಗಿರಿ, ನಾನು ಹೇಳ್ತಾ ಇದ್ದೀನಿ, ನಾನು ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೀನಿ ಅಂತ ತುಂಬ ಜನ ಬರ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಅವ್ರು ಏನನ್ನೂ ಬಿಟ್ಕೊಡ್ಲಿಲ್ಲ.
ಅಲ್ಲ.
ಆ ನಂಬಿಕೆ ಉಳಿಸ್ಕೊಂಬಂದರು, ಅವರ ನಂಬಿಕೆನ ಹಾಗೆ ಇಟ್ಕೊಂಡ್ರು, ಖರ್ಚು ಮಾಡಿದ್ರು. ಆ್ಯಂಡ್ ಲೆಕ್ಕಾಚಾರನೂ ಹಾಗೆ ಇದೆ ಅವ್ರದ್ದು, ಏನು not that foolish ಆಗಿ ಏನು ಮಾಡಲಿಲ್ಲ. ಲೆಕ್ಕಾಚಾರ ಹಾಕೋರು, ಏನು ಮಾಡಿದ್ರೆ ಏನು ಚಂದ, ಹಾಗೆ ಇರಬೇಕು.
ಕಾಶ್ಮೀರ್ ಬಗ್ಗೆ, ಕಾಶ್ಮೀರಲ್ಲಿ ನೀವು ಹೋದಾಗ ತುಂಬಾ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಕೇಳ್ಪಟ್ಟೆ.
Because it is really a heaven on earth. ನಮ್ಮ ಜನ ಹೋಗ್ಬೇಕ್ರಿ, ನಮ್ಮ ಜನ ಪಾಪ ತುಂಬ ಮಿಸ್ ಮಾಡ್ಕೋತಾ ಇದಾರೆ ಅನ್ಸುತ್ತೆ ನನಗೆ ಆ ಜಾಗಗಳನ್ನ.
ಹ್ಮ್ ಹ್ಮ್ ಹ್ಮ್
ಹೋಗೋಕ್ಕಾಗ ನಮ್ಮಲ್ಲೇ ಇದೆ ನೋಡಿ, ಹೋಗೋಕ್ಕಾಗ್ತಾಯಿಲ್ಲ ನಮಗೆ.
ಹ್ಮ್
ಇಲ್ಲ ಸುಮ್ಮನೆ ಅಲ್ಲಿ ಕುತ್ಕೊಂಡು ನೋಡ್ಬೇಕಾದ್ರೆ ನಾನು ಎಷ್ಟೋ ವೀಡಿಯೋಸ್ ಎಲ್ಲ ಮಾಡ್ತಾ ಇದ್ದೆ ಕುತ್ಕೊಂಡು. ನಮಗೆ ತುಂಬ ಥ್ರೆಟಲ್ಲಿದ್ವಿ ನಾವು.
ಹ್ಮ್
ಸೊ ನಮಗೆ ಸೆಕ್ಯೂರಿಟಿ ಇಲ್ಲದೆ ನಾವು ಓಡಾಡೋಕ್ಕಾಗ್ತಾ ಇರಲಿಲ್ಲ.
ಹ್ಮ್
ಬಟ್ ನಾನು ಅನ್ಕೊತಾ ಇದ್ದೆ, ನಮ್ಮ ಸೆಕ್ಯೂರಿಟಿ ಒಂದಿಷ್ಟು ಜನ ಇದ್ದಾರೆ, ಹೋಟ್ಲು ರೂಮ್ ಹೊರಗಡೆ ಎಲ್ಲ ಒಂದು ಇಬ್ಬರು ಮೂರು ಜನ ನಿಂತಿರೋರು ಯಾವಾಗಲೂ ಡೈಲಿ.
ಹ್ಮ್
ಬರೋರು ಏನಾರು ಒಂದು ಹದಿನೈದು ಇಪ್ಪತ್ತು ಜನ ಬಂದ್ಬಿಟ್ರೆ ಹೆಂಗಪ್ಪ ಅಂತಾರೆ ಯಾವಾಗಲೂ ಕೇಳ.
ಹೌದಲ್ಲ.
ಸ ನಾನು ಉಮಾಂಗ್ ಒಂದು ದಿವಸ, ಉಮಾ ನಾನು ಚಿಕ್ಕಣ್ಣೆಲ್ಲ ಕೂತಿದ್ವಿ,
ಹ್ಮ್
ಸುಮ್ಮನೆ ಹಿಂಗೆ ನೋಡ್ತಾ ಇದ್ದೆ ಕಿಟಕಿಯಿಂದ ಹೊರಗಡೆ, ಆ ಕಡೆ ಗುಡ್ಡ ಬೆಟ್ಟ ಎಲ್ಲ ಕಾಣ್ತೈತೆ ಹತ್ತದರಲ್ಲೇ.
ಹ್ಮ್.
ಚಿಕ್ಕಣ್ಣ ಬಂದ್ಬಿಟ್ಟ, ಇವನು ಉಮಾ ಬಂದ, ಏನು ಸರ್ ಏನು ನೋಡ್ತಾ ಇದ್ದೀರಾ? ಇಲ್ಲ ಎಲ್ಲಿಂದ ಇಳ್ಕೊಂಡು ಹೆಂಗೆ ಓಡೋಬೋದು ಯೋಚನೆ ಮಾಡ್ತಾ ಇದ್ದೀನಪ್ಪ ಅಂದೆ. ಯಾಕೆ ಅಂತಂದರು, ಅಲ್ಲ ಕಣೋ ಇಲ್ಲಿ ಹೋಟ್ಲು ಮುಂದೆ ಸೆಕ್ಯೂರಿಟಿ ಹಾಕಿದ್ದಾರೆ, ಅಫ್ಕೋರ್ಸ್ ಎಲ್ಲ ಏನೊಂದು ಇಬ್ಬರು ಮೂರು ಜನ ಇದ್ದಾರೆ, ಸ್ಟನ್ ಗನ್ ಇದೆ, ಎಲ್ಲ ಇದೆ. ಜನ ಬರೋರು ಏನಾರು ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತು ಜನ ಬರಲ್ವಾ, ಅವ್ರೊಬ್ಬರೇ ಬರ್ತಾರ? ಯಾಕೆ ಸರ್ ಈ ಥರ ಮಾತಾಡ್ತಾ ಇದ್ದೀರ? ಅಲ್ಲಪ್ಪ ಬಂದರೆ ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಅವರು ಏನು ಏನಾಗ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಎಲ್ಲ ಬಿಟ್ಟು ಶ್ರೀನಗರಲ್ಲಿ ತಲೆ ಕೊಡ್ಬೇಕಾದ್ರೆ ಈಗ ಅನ್ನೋದೊಂದು ಬೇಜಾರು ಕಣೋ. ಅಷ್ಟೇ ಆಗ್ತದೆ ಸರ್, ಒಳ್ತು ಬೀಳ್ತೀನಿ ಸರ್, ನಿಮ್ಗೆ ಯಾಕೆ ಸರ್ ನಿಮ್ಗೆ ಅಂತ. ಬಟ್ ಅದು ತಲೆ ಕೂತ್ಬಿಡುತ್ತೆ ಎಲ್ಲರಿಗೂ ನಾನು ಹೇಳಿದ್ಮೇಲೆ.